ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೀಪಾವಳಿ ಹಬ್ಬದ ಗಮ್ಮತ್ತು ಮಾಡಿದ್ದೀರಾ? ಹೌದಾ? ನಾನು ಕೂಡ ದೀಪಾವಳಿ ಹಬ್ಬದ ಗಮ್ಮತ್ತು ಮಾಡಿದ್ದೇನೆ. ಹಾಯ್ ಮಕ್ಕಳೇ, ಇಷ್ಟೆಲ್ಲ ಮಾತನಾಡುವ ನಾನು ಯಾರು ಗೊತ್ತಾಯ್ತಾ? ಹಾಂ, ಗೊತ್ತಾಗಿಲ್ಲ ಅಲ್ವಾ? ಸರಿ ಸರಿ, ನಾನೇ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ ಅವಿಮಾಮ. ಇವತ್ತು ನಾನು ನಿಮಗೆ ಒಂದು ಕತೆ ಹೇಳಲಿಕ್ಕಿದ್ದೀನಿ. ಆ ಕತೆ ಹೆಸರು ಏನು ಗೊತ್ತಾ? ಜಂಬದ ಕೋಳಿ ಮತ್ತು ರಾಮಭಕ್ತ ಅಳಿಲು. ನೀವು ಕತೆ ಕೇಳಲಿಕ್ಕೆ ತಯಾರಿದ್ದೀರಲ್ಲ? ಪುಟಾಣಿಗಳೇ, ಎಲ್ಲ ಬನ್ನಿ, ಕತೆ ಹೇಳಲು ಶುರು ಮಾಡುವ. ಇದು ನನ್ನ ಪ್ರೀತಿಯ ಅಜ್ಜಿ ನನಗೆ ಹೇಳಿದ ಕತೆ. ಹಿಂದೆ ರಾಮದೇವರು ಶ್ರೀಲಂಕೆ ಸೇತುವೆಯನ್ನು ಕಟ್ಟಬೇಕಾದ್ರೆ ಸೀತಾದೇವಿಯನ್ನು ರಕ್ಕಸ ರಾವಣ ಕದ್ದುಕೊಂಡು ಹೋಗಿದ್ನು. ಆಗ ರಾಮದೇವರು ಸೀತಾಮಾತೆಯನ್ನು ವಾಪಸ್ಸು ನಮ್ಮ ರಾಮದೇವರ ಮನೆಗೆ ಅಯೋಧ್ಯೆಗೆ ಕರ್ಕೊಂಡು ಬರಬೇಕಿತ್ತಲ್ಲ, ಅದಕ್ಕೆ ಸೇತುವೆ ಕಟ್ತಾ ಇದ್ದರು. ಆಗ ರಾಮದೇವರು ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿ ಮಾನವರಲ್ಲಿ ಸಹಾಯ ಕೇಳ್ತಿದ್ರು. ಇದು ಇವತ್ತಿನ ಕಥೆಯ ವಿಷಯ. ಹಾಗೆ ಹೇಳ್ತಾ ಹೋಗ್ಬೇಕಾದ್ರೆ ಕೋಳಿ ಹುಂಜ ಹತ್ರನೂ ಕೇಳ್ತಾ ಹೋದರು, ನನಗೆ ಕೆಲಸಕ್ಕೆ ಸಹಾಯ ಮಾಡ್ತೀಯಾ ಅಂತ. ಆಗ ಹುಂಜ, ನಾನು ಆರಾಮಾಗಿರ್ತೀನಿ, ನಾನು ನಿಮಗೆ ಯಾಕೆ ಸಹಾಯ ಮಾಡಬೇಕು ಅಂತ ಹೇಳಿತು. ಅಷ್ಟೇ ಅಲ್ಲದೆ ತನ್ನ ಶಕ್ತಿ ಮತ್ತು ಸೌಂದರ್ಯದ ಕೊಬ್ಬು ಹೀಗೆ ಹೇಳಿಸಿತು, ನಾನು ಕೆಸರಿನಲ್ಲಿ ಕೆಲಸ ಮಾಡಲು ಬರೋದಿಲ್ಲ, ಯಾಕಂದರೆ ನನ್ನ ಇಷ್ಟು ಚಂದದ ಜುಟ್ಟು ಮಣ್ಣು ಮೆತ್ತಿಕೊಂಡು ಬೇಕಾ ಅಂತ ಹೇಳ್ತು, ಜಂಬದಿಂದ ಹೇಳ್ತು. ಇದರಿಂದ ಬೇಸರಗೊಂಡ ರಾಮದೇವರು ನಿನಗೆ ತಿಳಿಯದ ಹಾಗೆ ಸಾವು ಬರಲಿ ಅಂತ ಶಾಪ ಕೊಟ್ಟರು. ಅದಕ್ಕೆ ಅಲ್ವಾ ಪುಟಾಣಿಗಳೇ, ನಾವು ಎಷ್ಟೇ ಪ್ರೀತಿಯಿಂದ ಸಾಕಿದ್ದ ಕೋಳಿ ಆದರೂ ಸಾಂಬಾರು ಮಾಡಿ ತಿಂತೀವಿ, ಏನಂತೀರ? ಕತೆ ಹೇಳ್ತಾ ಹೇಳ್ತಾ ಅಳಿಲಿನ ವಿಷಯ ಮರ್ತೇ ಹೋಯ್ತು. ರಾಮದೇವರು ಎಲ್ಲರ ಸಹಾಯ ಕೇಳಿದ ಕೇಳಿ ಸೇತುವೆ ಕೆಲಸ ಪ್ರಾರಂಭಿಸಿದರು. ಆಗ ಎಲ್ಲೋ ಮರದಲ್ಲಿ ಆಟ ಆಡ್ತಿದ್ದ ಪುಟಾಣಿ ಅಳಿಲು ಬಂದು ರಾಮದೇವರ ಸೇತುವೆಯ ಕೆಲಸವನ್ನು ಕಂಡು ತಾನು ಸಹಾಯ ಮಾಡಬೇಕು ಅಂತ ಅಂದ್ಕೊಂಡು ಸಹಾಯ ಮಾಡೋಕ್ಕೆ ಬರುತ್ತೆ. ಹಾಗೆ ಕೆಲಸಕ್ಕೆ ಬಂದು ರೆಡಿಯಾಗಿ ನಿಂತ್ಕೊಂತು. ಇದನ್ನು ಕಂಡು ಇತರ ಪ್ರಾಣಿಗಳು ನಗಲು ಪ್ರಾರಂಭಿಸಿದವು. ನೀನು ಇಷ್ಟು ಪುಟ್ಟ ಪ್ರಾಣಿ, ನೀನೇನು ಮಾಡೋಕ್ಕೆ ಸಾಧ್ಯ? ನಿನ್ನಿಂದ ಸೇತುವೆ ಕಟ್ಟೋದು ಅಷ್ಟು ಸುಲಭದ ಕೆಲಸ ಅಲ್ಲ. ದೊಡ್ಡ ದೊಡ್ಡ ಬಂಡೆ ಕಲ್ಲು ಮರ ಮಟ್ಟುಗಳನ್ನು ನಾವು ತರುವುದು, ನಿನ್ನಿಂದ ಏನು ಮಾಡೋಕ್ಕೆ ಸಾಧ್ಯ ಅಂತ ನಗಾಡಿದವು. ಕೆಲವು ಪ್ರಾಣಿಗಳು ಅದರ ಮೇಲಿನ ಪ್ರೀತಿಯಿಂದ, ಏ ಪುಟ್ಟ ಅಳಿಲೆ, ನೀನು ಇಷ್ಟು ಸಣ್ಣವನಿದ್ದೀಯ, ನೀನು ಹೇಗೆ ಮಾಡ್ತೀಯಾ ಅಂತ ಪ್ರೀತಿಯಿಂದ ಕೇಳಿದರು. ಕೆಲಸ ಮಾಡಲು ಸಾಧ್ಯವಿಲ್ಲ ನಮ್ಮಂತೆ, ಇದು ಸಾಹಸದ ಕೆಲಸ, ನೀನು ಹೋಗು ಮರಿ ಎಂದು ಹೇಳಿದರು. ಆದರೆ ಅಳಿಲು ಮರಿಯು ನಾನು ರಾಮದೇವರಿಗೆ ಸಹಾಯ ಮಾಡುತ್ತೇನೆ ಎಂದು ಹಠ ತೊಟ್ಟು ನಿಂತಿತು ಮತ್ತು ತನ್ನ ಕೆಲಸವನ್ನು ಆರಂಭಿಸಿಯೇ ಬಿಟ್ಟಿತು. ಆದರೆ ತಾನು ಹೇಗೆ ಕೆಲಸ ಮಾಡುವುದು, ನನ್ನ ಪುಟ್ಟ ಕೈಕಾಲುಗಳಿಂದ ನಾನು ಕೆಲಸ ಮಾಡಿದರೆ ಎಷ್ಟು ಮಾಡಬಹುದು ಎಂದು ಯೋಚಿಸಿಕೊಂಡು ತಾನು ಒಂದು ಕಡೆ ಉಪಾಯವನ್ನು ಮಾಡಲು ಯೋಚಿಸುತ್ತಾ ಇತ್ತು. ತಾನು ಒಂದು ಬಂಡೆಕಲ್ಲು ಮರಗಳನ್ನು ಎತ್ತಿಕೊಂಡು ಬರಲು ನನ್ನಿಂದ ಸಾಧ್ಯವಿಲ್ಲ, ಆದರೆ ನಾನು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇತ್ತು. ಆಗ ಅದಕ್ಕೆ ಒಂದು ಉಪಾಯ ಒಲಿಯಿತು. ಅದು ತಾನು ನೀರಿನಲ್ಲಿ ಮುಳುಗಿ ಹೊರಲಿ ಮರಳಿನಲ್ಲಿ ಹೊರಳಾಡಿ ಅದರ ಮೈಗೆ ಹೊಯ್ಗೆಲ್ಲ ಮೆತ್ಕೊಳ್ತದಲ್ಲ, ಅದನ್ನು ತಂದು ಸ್ವಲ್ಪ ಸ್ವಲ್ಪವೇ ರಾಮನ ಸೇತುವೆಯ ಮೇಲೆ ಹಾಕಲಿಕ್ಕೆ ಶುರು ಮಾಡಿತು. ಹೀಗೆ ಕೆಲಸ ಮಾಡ್ತಾ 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 ಇತ್ತು. ಹೀಗೆ ಮಾಡ್ತಾ ಇರಬೇಕಾದ್ರೆ ಶ್ರೀರಾಮ ದೇವರು ಕಂಡು, ಇಷ್ಟು ಪುಟ್ಟ ಅಳಿಲು ನೀನೇನು ಮಾಡ್ತೀಯಾ ಅಂತ ಕೇಳಿದರು. ಆಗ ಅಳಿಲು, ನನ್ನಿಂದ ಆದ ಸೇವೆಯನ್ನು ನಾನು ಮಾಡ್ತೀನಿ ದೇವರೇ ಅಂತ ಹೇಳ್ತು. ಅದಕ್ಕೆ ರಾಮದೇವರು ತುಂಬ ಖುಷಿಪಟ್ಟರು ಮತ್ತು ಅದಕ್ಕೆ ಆಶೀರ್ವಾದವನ್ನು ಕೊಟ್ಟರು. ಮತ್ತು ನಿನ್ನಿಂದ ನಿನಗೆ ಯಾರು ತೊಂದರೆ ಮಾಡದಿರಲಿ, ನಿನಗೆ ಜಿಗಿಯುವ ಶಕ್ತಿಯನ್ನು ದಯಪಾಲಿಸ್ತೀನಿ ಅಂತ ಹೇಳಿದರು. ಹಾಗೆ ನೀನು ಮರದಿಂದ ಮರಕ್ಕೆ ಜಿಗೀತಿಯಲ್ಲ, ಆಗ ನಿನಗೆ ಆರಾಮಾಗಿ ಜಿಗಿಯಂಗೆ ಆಗಲಿ ಅಂತ ಶ ವರವನ್ನು ಕೊಟ್ಟರು. ಮತ್ತು ಅದರ ಬೆನ್ನಿನ ಮೇಲೆ ತನ್ನ ಬೆರಳಿನಿಂದ ಮೂರು ನಾಮವನ್ನು ಹಾಕಿದರು. ಈಗಲೂ ನೀವು ನೋಡ್ತೀರಲ್ಲ, ಅದರ ಬೆನ್ನಿನ ಮೇಲೆ ಮೂರು ನಾಮ ಕಾಣಲಿಕ್ಕೆ ಸಿಗ್ತದೆ. ನೋಡಿದ್ರೆ ನೀವು ಪುಟಾಣಿಗಳೇ? ಹೀಗೆ ಮರಳಿನಲ್ಲಿ ಹೊರಳುವುದು, ತಂದು ಹೊಯ್ಗೆಯನ್ನು ಹಾಕುವುದು, ಮರಳಿ ನೀರಿನಲ್ಲಿ ಮುಳುಗುವುದು, ಮರಳನ್ನು ನಲ್ಲಿ ಹೊರಳುವುದು, ಮತ್ತೆ ತಂದು ಹಾಕುವುದು, ಹೀಗೆ ಮಾಡ್ತಾ ಮಾಡ್ತಾ ಇತ್ತು. ದೇವರು ಕೊಟ್ಟ ವರಪ್ರಸಾದದಿಂದ ಅದು ತುಂಬಾನೇ ಆರಾಮವಾಗಿ ಚೆನ್ನಾಗಿತ್ತು. ಹಾಗೆಯೇ ಅದಕ್ಕೆ ಹೇಳೋದು, ಯಾವತ್ತೂ ನಾವು ಜಂಬ ಮಾಡಬಾರ್ದು, ನಿಮ್ಮಿಂದ ಆದ ಸಹಕಾರ ಮಾಡಬೇಕು ಅಂತ ಅಲ್ವಾ ಪುಟಾಣಿಗಳೇ? ನೀವು ಕೂಡ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೆ ಅಮ್ಮನಿಗೆ ಅಪ್ಪನಿಗೆ ಸಹಾಯ ಮಾಡ್ತೀರಲ್ವಾ? ಮತ್ತೆ ನೀವು ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇಂತಹ ಸಣ್ಣ ಪುಟ್ಟ ಸಹಾಯ ಎಂದರೆ ಗೊತ್ತು ತಾನೇ? ಗೊತ್ತಿಲ್ಲ ಅಂದರೆ ನಾನು ಹೇಳ್ತೀನಿ ಕೇಳಿ. ನೀವು ಅಮ್ಮ ಅಪ್ಪನಿಗೆ ಸಹಾಯ ಮಾಡಬೇಕು. ಅದಕ್ಕೆ ಏನಂತ ಹೇಳ್ತಾರೆ ಗೊತ್ತಾ? ನೀವು ಮಾಡೋ ಸಣ್ಣ ಪುಟ್ಟ ಕೆಲಸಕ್ಕೆ ಅಳಿಲು ಸೇವೆ ಅಂತ ಹೇಳ್ತಾರೆ. ಹೀಗೆ ಕತೆ ಹೇಳಿ ಹೇಳಿ ಸಮಯ ಹೋದದ್ದೇ ಗೊತ್ತಾಗಿಲ್ಲ. ನಾನು ಹೋಗಿ ಬರ್ತೇನೆ ಪುಟಾಣಿಗಳೇ, ಬಾಯ್ ಬಾಯ್. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಪ್ರೀತಿ ಇರಲಿ. ನಿಮ್ಮ ಪ್ರೀತಿಯ ಅಭಿಮಾಮ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪುಟಾಣಿಗಳೇ. ಬಾಯ್ ಬಾಯ್. ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೀಪಾವಳಿ.